ಪಶ್ಚಿಮ ನೈಋತ್ಯಕ್ಕೆ ಏನಾದರೂ ರೋಡ್ ಕೂತಿದ್ರೆ ಆ ಮನೆಯಲ್ಲಿರ್ತಕ್ಕಂಥ ಗಂಡು ಮಕ್ಕಳ ಮೇಲೆ ನೆಗೆಟಿವ್ ಪ್ರಭಾವ, ಅಂದ್ರೆ ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ತವೆ. ಅಂದ್ರೆ ಕೆಲವರು ನೈಋತ್ಯ ಮೂಲೆನ ಕುಬೇರನ ಮೂಲೆ ಅಂತ ಹೇಳ್ತಾರೆ. ನೋಡಿ, ಕುಬೇರನ ದಿಕ್ಕು ಬಂದು ಉತ್ತರ ಮಧ್ಯಭಾಗ, ನೈಋತ್ಯ ಅಲ್ಲ. ಇದು ಬಂದು ಸೌತ್ ವೆಸ್ಟ್ ಕಾರ್ನರ್ ಬಂದು ಇದನ್ನ ನೈಋತ್ಯ ಮೂಲೆ ಅಂತ ಕರೀತಾರೆ. ಪಶ್ಚಿಮ ನೈಋತ್ಯ ಆಗ್ಬೋದು, ದಕ್ಷಿಣ ನೈಋತ್ಯದಾಗ್ಲಿ ಆಗ್ಬೋದು. ಒಂದು ನಾಯಿ ಆಗ್ಲಿ ಒಂದು ಕೋಳಿ ಆಗ್ಲಿ ಆ ಜಾಗದಿಂದ ಒಳಗಡೆ ಬರಬಾರ್ದು. ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಮತ್ತೊಂದು ವಿಷಯದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಇವತ್ತಿನ ವಿಷಯ ಬಂದು ದಕ್ಷಿಣ ಮತ್ತೆ ಪಶ್ಚಿಮ ಸೇರುವಂತ ಜಾಗನ ನೈಋತ್ಯ ಅಂತ ಕರೀತೀರಿ. ಆಡು ಭಾಷೆಯಲ್ಲಿ ಅದನ್ನ ಕುಬೇರನ್ ದಿಕ್ಕು ಅಂತಾರೆ. ಅದು ಕುಬೇರನ್ ದಿಕ್ಕು ಅಲ್ಲ, ನೈಋತ್ಯದ ಮೂಲೆ. ನೈಋತ್ಯದ ಮೂಲೆನ ನಾವು ಯಾವ ತರ ಇಟ್ಕೊಬೇಕು, ನೈಋತ್ಯ ಮೂಲೆಯಲ್ಲಿ ಏನ್ ಇರಬೇಕು ಏನ್ ಇರಬಾರ್ದು ಅಂತ ತಿಳ್ಕೊಳ್ಳೋಣ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಮಗೆ ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಇವತ್ತು ನಾವು ನೈಋತ್ಯದ ಬಗ್ಗೆ ತಿಳ್ಕೊತಾ ಇದ್ದೀರಿ. ನಮಗೆ ಮನೆ ಒಳಗಡೆ ಆಗಲಿ ಮತ್ತೆ ಮನೆಯಿಂದ ಆಚೆ ಕಾಂಪೌಂಡ್ ಒಳಗಡೆ ಆಗಲಿ ನೈಋತ್ಯ ಮೂಲೆಯಲ್ಲಿ ಟಾಯ್ಲೆಟ್ ರೂಮ್ ಬರಬಾರ್ದು. ಯಾಕೆಂದ್ರೆ ನೈಋತ್ಯ ಮೂಲೆಯಲ್ಲಿ ನಾವು ನೀರನ್ನ ಉಪಯೋಗಿಸಬಾರ್ದು. ದಕ್ಷಿಣ ನೈಋತ್ಯ ಇರ್ಬೋದು, ಪಶ್ಚಿಮ ನೈಋತ್ಯ ಇರೋದು, ನೈಋತ್ಯ ಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ಒಂದು ಡ್ರಾಪ್ ನೀರು ಕೂಡ ನೈಋತ್ಯದಲ್ಲಿ ಬೀಳಬಾರ್ದು. ಅದನ್ನ ನಾವು ಮೊದಲು ಮನೆ ಒಳಗಡೆ ಇರ್ಬೋದು, ನಮ್ಮ ಜಾಗದಲ್ಲಿ ಕಾಂಪೌಂಡ್ ಒಳಗಡೆ ಆದ್ರೂ ಇರ್ಬೋದು, ನೈಋತ್ಯದಲ್ಲಿ ನೀರು ಯಾವುದೇ ಕಾರಣಕ್ಕೂ ನೀರು ಉಪಯೋಗಿಸಬಾರ್ದು. ಟಾಯ್ಲೆಟ್ ರೂಮ್ ಆಗಲಿ ನಲ್ಲಿ ಹಾಕೋದಾಗ್ಲಿ ಮಾಡಬಾರ್ದು. ಇನ್ನು ನೈಋತ್ಯ ಮೂಲೆಯಲ್ಲಿ ನಮಗೆ ಎತ್ತರವಾದಂಥ ಮರ ಇದ್ರೆ ತುಂಬಾ ಒಳ್ಳೇದು. ಒಂದು ಒಳ್ಳೆ ರೇಟ್ ಕೊಡ್ತೀನಿ ಅಂದ್ರೂ ನೈಋತ್ಯ ಮೂಲೆಯಲ್ಲಿರೋ ಮರಗಳನ್ನ ತೆಗೆಸ್ಬಾರ್ದು. ನಮ್ಗೆ ನೈಋತ್ಯ ಮೂಲೆ ಭಾರ ಬಿದ್ದಷ್ಟು, ಎತ್ತರ ಬೆಳೆದಷ್ಟು ತುಂಬಾ ಒಳ್ಳೇದು. ಇನ್ ಕೆಲವರು ನೈಋತ್ಯ ಮೂಲೆನ ಕುಬೇರ ಮೂಲೆ ಅಂತ ತಿಳ್ಕೊಂಡಿದ್ದಾರೆ. ಅದು ಕುಬೇರ ಮೂಲೆ ಅಲ್ಲ. ಕುಬೇರ ಮೂಲೆ ಬಂದು ನಮಗೆ ನಾರ್ತ್ ಮಧ್ಯಭಾಗದಲ್ಲಿ ಇರುತ್ತೆ. ಇದು ಬಂದು ನಮಗೆ ನೈಋತ್ಯ ಮೂಲೆ. ನಾವು ಈ ಹಳ್ಳಿ ಕಡೆ ಆಗ್ಲಿ ಮತ್ತೆ ಆಡು ಭಾಷೆಯಲ್ಲಿ ಕುಬೇರನ್ ದಿಕ್ಕು, ಇದು ಕುಬೇರನ್ ದಿಕ್ಕು ಅಂತ ಮಾಡ್ಕೊಂಡು ದೇವ ಮೂಲೆ ಅಂತ ಬೇರೆ ಕರೀತಾರೆ. ಯಾವ್ದನ್ನ? ನೈಋತ್ಯ ಮೂಲೆನ. ಹಾಗಾಗಿ ಕೆಲವರು ಈ ನೈಋತ್ಯ ಮೂಲೆನ ಬೆಳೆಸ್ತಾರೆ, ಬೆಳೆಸಬಾರ್ದು. ಯಾಕೆಂದ್ರೆ ಇದು ಕೆಟ್ಟ ಜಾಗ. ಪಶ್ಚಿಮ ನೈಋತ್ಯ ಆಗ್ಲಿ ದಕ್ಷಿಣ ನೈಋತ್ಯ ಆಗ್ಲಿ ಮನೆ ಆಗ್ಲಿ ಸೈಟ್ ಆಗ್ಲಿ ಯಾವುದೇ ಕಾರಣಕ್ಕೂ ಕೆಲವರು ಏನ್ ದೇವ ಮೂಲೆ ಅಂತ 3 ಇಂಚು 4 ಇಂಚು ಬೆಳೆಸ್ಬಿಟ್ಟಿರ್ತೀರ, ಬೆಳೆಸಬಾರ್ದು. ಇನ್ನ ನೈಋತ್ಯ ಮೂಲೆಗೆ ರೋಡ್ ಕೂತಿದ್ರೆ ನೋಡ್ರಿ, ಪಶ್ಚಿಮ ನೈಋತ್ಯಕ್ಕೆ ಏನಾದ್ರೂ ರೋಡ್ ಕೂತಿದ್ರೆ ಆ ಮನೆಯಲ್ಲಿರ್ತಕ್ಕಂಥ ಗಂಡು ಮಕ್ಕಳ ಮೇಲೆ ನೆಗೆಟಿವ್ ಪ್ರಭಾವ ಅಂದ್ರೆ ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ತವೆ. ಅಂದ್ರೆ ಖರ್ಚು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಸೋಂಥ ಕಾಯಿಲೆಗಳು ಬರ್ತವೆ. ಅಷ್ಟು ಖರ್ಚು ಮಾಡಿಸಿದ್ರು ಅವ್ರನ್ನ ನಾವು ಉಳ್ಕೊಳಕ್ಕಾಗಲ್ಲ. ಮತ್ತೆ ದಕ್ಷಿಣ ನೈಋತ್ಯ ರೋಡ್ ಕೂತು, ಇದು ಅಷ್ಟೇ ನಮ್ಮ ಸೈಟ್ಗಾಗ್ಲಿ ನಮ್ಮ ಮನೆಗಾಗ್ಲಿ ದಕ್ಷಿಣ ನೈಋತ್ಯ ರೋಡ್ ಕೂತು ಬಂದ್ರೆ ಇದು ಹೆಣ್ಣು ಮಕ್ಕಳ ಮೇಲೆ ಪ್ರಭಾವ ಬೀರುತ್ತೆ. ಹೆಂಗೆ ಅಂದ್ರೆ ಇವತ್ತು ಚೆನ್ನಾಗಿರ್ತಾರೆ, ನಾಳೆ ಅಷ್ಟೊತ್ತಿಗೆ ಹಾಸ್ಪಿಟಲ್ ಅಲ್ಲಿ ಇರ್ತಾರೆ. ಅವ್ರನ್ನ ಉಳ್ಸ್ಕೊಳಕ್ಕೆಲ್ಲ ಲಕ್ಷ ಲಕ್ಷಗಳು ಬೇಕು, ಪಾಪ ಉಳ್ಸ್ಕೊಳಕ್ಕೂ ಆಗೋದಿಲ್ಲ. ಮತ್ತೆ ನಮ್ಗೆ ನೈಋತ್ಯ ಮೂಲೆಯಲ್ಲಿ ಬೋರ್ವೆಲ್ಲು, ಫಿಟ್ಟು, ಬಾವಿ ಯಾವುದು ಬರಬಾರ್ದು. ಯಾಕೆಂದ್ರೆ ನೈಋತ್ಯ ಅಂದ ತಕ್ಷಣ ಹೈಟ್ ಆಗ್ಬೇಕು, ಭಾರ ಬೀಳ್ಬೇಕು. ನಾವೊಂದು ಫಿಟ್ ತಗೊಂಡ್ಬಿಟ್ರೆ ಒಂದು ಬೋರ್ ಹಾಕ್ಸಿರ್ತಾರೆ ಕೆಲವರು, ಅವಾಗ ಏನಾಗುತ್ತೆ ಅಂದ್ರೆ ನೋಡ್ರಿ, ಪಶ್ಚಿಮ ನೈಋತ್ಯದಲ್ಲಿ ಏನಾದ್ರೂ ಬೋರ್ವೆಲ್ಲು, ಫಿಟ್ಟು, ಬಾವಿ ಬಂತು ಅಂದ್ರೆ ಗಂಡು ಮಕ್ಕಳ ಮೇಲೆ ಫಸ್ಟ್ ಹೊಡ್ತಾ ಬೀಳ್ತದೆ. ಪಶ್ಚಿಮ ನೈಋತ್ಯ ತೋರ್ಸೋದೇ ಗಂಡು ಮಕ್ಕಳನ್ನ. ಮತ್ತೆ ದಕ್ಷಿಣ ನೈಋತ್ಯ ಬಂದು ಹೆಣ್ಮಕ್ಳನ್ನ ತೋರಿಸ್ತಾ ಇರುತ್ತೆ. ದಕ್ಷಿಣ ನೈಋತ್ಯದಲ್ಲೂ ಅಷ್ಟೇ ಬೋರ್ವೆಲ್ ಆಗ್ಲಿ, ಫಿಟ್ಟು, ಬಾವಿ, ಹಳ್ಳ ಇರೋದು ಇದೆಲ್ಲ ಮಾಡಬಾರ್ದು. ಇದೆಲ್ಲ ನಾವು ಯಾವ ಮೂಲೆ ದೋಷ ಮಾಡ್ಕೊಂತೀರೋ ಆ ಮೂಲೆ ಅದಕ್ಕೆ ಸಂಬಂಧಪಟ್ಟವ್ರಿಗೆ ಇದು ಎಫೆಕ್ಟ್ ಹೊಡಿತಾ ಬರುತ್ತೆ. ಕೆಲವರು ನೈಋತ್ಯ ಮೂಲೆನ ಕುಬೇರನ ಮೂಲೆ ಅಂತ ಹೇಳ್ತಾರೆ. ನೋಡಿ, ಕುಬೇರನ ದಿಕ್ಕು ಬಂದು ಉತ್ತರ ಮಧ್ಯಭಾಗ, ನೈಋತ್ಯ ಅಲ್ಲ. ಇದು ಬಂದು ಸೌತ್ ವೆಸ್ಟ್ ಕಾರ್ನರ್ ಬಂದು ಇದನ್ನ ನೈಋತ್ಯ ಮೂಲೆ ಅಂತ ಕರೀತಾರೆ. ಇನ್ ಕೆಲವರು ಇದು ಕುಬೇರ ಮೂಲೆ ಅಂತ ಕೆಲವರು ಕರೆದ್ರೆ, ಕೆಲವರು ದೇವ ಮೂಲೆ ಅಂತ ಕರೀತಾರೆ. ಆ ದೇವ ಮೂಲೆನ ಏನ್ ಮಾಡಿಸ್ತಾರೆ, ಸ್ವಲ್ಪ ಬೆಳೆಸ್ತಾರೆ. ಮನೆ ಆಗ್ಲಿ ಕಾಂಪೌಂಡ್ ಆಗ್ಲಿ ನೈಋತ್ಯ ಮೂಲೆ ದೇವ ಮೂಲೆ ಅನ್ಕೊಂಡು ಆಚೆ ತಗೊಂತಾರೆ. ಇದು ದೇವ ಮೂಲೆ ಅಲ್ಲ, ಕೆಟ್ಟ ಜಾಗ, ಅಲ್ಲಿಂದ ಗಾಳಿ ಬೆಳಕು ಒಳಗಡೆ ಬರಬಾರ್ದು. ಅದಕ್ಕೆ ನಾವೇನ್ ಮಾಡ್ತೀವಿ, ಇನ್ ಕೆಲವರು ನೈಋತ್ಯ ಮೂಲೆಯಲ್ಲಿ ಗೇಟ್ ಇಟ್ಕೊಂತಾರೆ. ನೈಋತ್ಯ ಮೂಲೆಯಲ್ಲಿ ಪಶ್ಚಿಮ ನೈಋತ್ಯ ಆಗ್ಬೋದು, ದಕ್ಷಿಣ ನೈಋತ್ಯದಾಗ್ಲಿ ಆಗ್ಬೋದು, ಒಂದು ನಾಯಿ ಆಗ್ಲಿ ಒಂದು ಕೋಳಿ ಆಗ್ಲಿ ಆ ಜಾಗದಿಂದ ಒಳಗಡೆ ಬರಬಾರ್ದು. ನಾವು ಅದಕ್ಕೆ ಆ ನೈಋತ್ಯ ಮೂಲೆಯಲ್ಲಿ ಒಂದು ಬ್ರಹ್ಮಕಮಲ ಇಕ್ಸ್ತೀರಿ. ಕೆಲವರು ಹೇಳ್ತಾರೆ ಬ್ರಹ್ಮಕಮಲ ಇದ್ರೆ ಅದ್ರಲ್ಲಿ ಮೋಹಿನಿ ಇರುತ್ತೆ ಅಂತ. ಹೌದು, ನಿಜ ಇರುತ್ತೆ. ಆದ್ರೆ ಆ ಬ್ರಹ್ಮಕಮಲ ಆ ಬರೋಂತ ನೆಗೆಟಿವ್ ಎನರ್ಜಿನ ಹಿಡಿದಿಟ್ಕೊಳ್ಳುತ್ತೆ. ಯಾವ ಬ್ರಹ್ಮಕಮಲ ಇರೋದು ಅದು ಒಳಗಡೆ ಬರುತ್ತೆ. ಹಾಗಾಗಿ ನೈಋತ್ಯ ಮೂಲೆಯಲ್ಲಿ ಎತ್ತರವಾದಂತ ಕಾಂಪೌಂಡ್ ಇರಬೇಕು, ದಪ್ಪ ಇರಬೇಕು, ತೂಕ ಇರಬೇಕು. ಯಾವುದೇ ಒಂದು ಗಾಳಿ ಬೆಳಕು ಆ ಕಾಂಪೌಂಡ್ ಇಂದ ನೈಋತ್ಯ ಮೂಲೆಯಿಂದ ಒಳಗಡೆ ಬರಬಾರ್ದು. ಈ ರೀತಿ ನೈಋತ್ಯ ಮೂಲೆನ ನೋಡ್ಕೋಬೇಕು. ಇನ್ನು ಅದು ಬಿಟ್ಟು ಇನ್ನೇನ್ ಮಾಡ್ಬೋದಪ್ಪ ಅಂದ್ರೆ, ನೈಋತ್ಯ ಮೂಲೆಯಲ್ಲಿ ಏನಾದ್ರೂ ನಿಮ್ಮ ಮನೇಲಿ ವೇಸ್ಟೇಜ್ ಇತ್ತು ಅಂದ್ರೆ ಅಲ್ಲಿ ಭಾರ ಹಾಕಿ ನೈಋತ್ಯ ಮೂಲೆಯಲ್ಲಿ ದೊಡ್ಡ ದೊಡ್ಡ ಮರಗಳಿರೋ ತರ ನೋಡ್ಕೊಳ್ಳಿ. ಇನ್ ಕೆಲವರು ನೈಋತ್ಯ ಮೂಲೆಯಲ್ಲಿ ಅಂದ್ರೆ ಈ ಗ್ರೌಂಡ್ ಫ್ಲೋರ್ ಅಲ್ಲ, ಫಸ್ಟ್ ಫ್ಲೋರ್ಗೆ ಅದ್ರ ಮೇಲೆ ಓಡಾಡೋದಕ್ಕೆ ಮೆಟ್ಲುಗಳು ಕೊಡ್ತಾರೆ, ಸ್ಟೇರ್ ಕೇಸ್. ಯಾವ ರೀತಿ ಅಂದ್ರೆ ನೋಡ್ರಿ, ಈ ರೀತಿ ಪೂರ್ವ ಆಗ್ನೇಯದಿಂದ ನೈಋತ್ಯ ಬಳಸ್ಕೊಂಡು ಮತ್ತೆ ಯೂ ಟರ್ನ್. ನೋಡ್ರಿ, ನೈಋತ್ಯ ಮೂಲೆ ಬಂತು, ಇದು ಅಷ್ಟೇ ಉತ್ತರ ವಾಯುವ್ಯದಿಂದ ನೈಋತ್ಯ ಬಂದು ಯೂ ಟರ್ನ್ ಹೋಗ್ತೀರಿ. ಈ ಎರಡೂ ಮೆಟ್ಲು ಗ್ರೌಂಡ್ ಫ್ಲೋರ್ಗೆ ಏನು ತೊಂದರೆ ಮಾಡಲ್ಲ. ಆದ್ರೆ ನಿಮ್ಗೆ ಇದು ಗೊತ್ತಿರ್ಲಿ, ಫಸ್ಟ್ ಸೆಕೆಂಡ್ ಥರ್ಡ್ ಫ್ಲೋರ್ ಅಂದ್ರೆ ಆ ಮೆಟ್ಲು ಯಾರ್ಯಾರು ಬಳಸ್ತಾರೆ ಅವ್ರಿಗೆಲ್ಲ ಎಫೆಕ್ಟ್ ಆಗ್ತದೆ. ಅವರೆಲ್ಲ ತಂದೆ ಮಕ್ಕಳು ಜೊತೆಲಿ ಇರೋದಕ್ಕೆ ಬಿಡೋದಿಲ್ಲ. ನೈಋತ್ಯ ಮೂಲೆಯಲ್ಲಿ ನಾವು ಅದಕ್ಕೆ ಹೇಳೋದು, ಒಂದು ಗೇಟ್ ಕೂಡ ಕೊಡಬೇಡಿ, ಇಲ್ಲಿ ಒಂದು ವಿಂಡೋ ಕೊಡಬೇಡಿ. ಏನಕ್ಕೆ ಅಂದ್ರೆ ಇದು ನೆಗೆಟಿವ್ ಜಾಗದಿಂದ ನಾವು ಒಳಗಡೆ ಎಂಟ್ರಿ ಆಗ್ಬಾರ್ದು.
ಯಾರ್ಯಾರು ಮೆಟ್ಲುಗಳು ನೈಋತ್ಯ ಮೂಲೆ ಕೊಡ್ತೀರಾ, ಈಗೆಲ್ಲ ಕೊಟ್ಬಿಟ್ಟಿದ್ದೀರಾ, ಅದು ನಿಮ್ಗೆ ತೆಗೆದು ಮಾಡೋದಕ್ಕೆ ನಿಮ್ಮ ಹತ್ರ ಜಾಗನೂ ಇರೋದಿಲ್ಲ, ತುಂಬಾ ಖರ್ಚು ಬರುತ್ತೆ. ನೀವು ಅಂದ್ರೆ ಈಗ ಮಾಡಿರೋದು ಅದಕ್ಕೆ ನಾನ್ ಜವಾಬ್ದಾರಿ ಅಲ್ಲ. ನೆಕ್ಸ್ಟ್ ನಿಮ್ಮ, ನಾನು ಯಾವಾಗಲೂ ಹೇಳುವ ಹಾಗೆ ನಿಮ್ ಫ್ರೆಂಡ್ ಸರ್ಕಲ್ ಅಲ್ಲಿ, ನಿಮ್ ರಿಲೇಟಿವ್ ಅಲ್ಲಿ ಯಾರಾದ್ರೂ ಮನೆ ಕಟ್ತಾ ಇದ್ರೆ ಅವ್ರಿಗೆ ನಾವು ಈ ವಿಡಿಯೋನ ಶೇರ್ ಮಾಡಿ. ನೀವು ಶೇರ್ ಮಾಡಿದಾಗ ಏನಾಗುತ್ತೆ, ಅವರು ಇದನ್ನ ಪಾಪ ಅವ್ರಿಗೆ ಈ ತರ ಒಂದು ಸಬ್ಜೆಕ್ಟ್ ಇದೆ ಅಂತ ಗೊತ್ತಿರಲ್ಲ, ಗೊತ್ತಿಲ್ಲ 100% ಬಳಸ್ಕೊಂತಾರೆ. 100ರಲ್ಲಿ ಯಾರೋ ಒಂದಿಬ್ರು ಕೇರ್ಲೆಸ್ ಮಾಡಿದ್ರು, ಇನ್ 98 ಜನ ಇದನ್ನ ಬಳಸ್ಕೊಂತಾರೆ. ನಾವು ಅವ್ರಿಗೆ ಏನು ಹಣನೇ ಸಹಾಯ ಮಾಡ್ಬೇಕು ಅಂತ ಏನಿಲ್ಲ. ಈ ತರ ಅದಕ್ಕಿಂತ ಮುಖ್ಯವಾದದ್ದು ಇಂತ ಕೆಲವೊಂದು ವಿಷಯಗಳು. ಯಾರೇ ಮನೆ ಕಟ್ತಾ ಇರ್ಲಿ, ನಾನು ಹೇಳ್ತಾ ಇರ್ತೀನಿ ಯಾವಾಗ್ಲೂ, ನಮ್ಮ ಫ್ರೆಂಡ್ ಸರ್ಕಲ್ ತುಂಬಾ ಚೆನ್ನಾಗಿರ್ಲಿ, ನಮಗ್ ಖುಷಿ, ಯಾರೋ ನಮ್ಮವರೊಬ್ರು ಚೆನ್ನಾಗಿದ್ದಾರೆ, ಬೇಕಾದ್ರೆ ಬೇರೆ ಊರಲ್ಲಿರ್ಲಿ, ದೂರದಲ್ಲಿರ್ಲಿ, ನಮ್ಮವರೊಬ್ರು ಚೆನ್ನಾಗಿದ್ದಾರೆ, ನಮ್ಮ ರಿಲೇಟಿವ್ ಅವರೊಬ್ರು ಚೆನ್ನಾಗಿದ್ದಾರೆ ಹೇಳ್ತಾ ಇರ್ತೀವಿ, ಏ ನಮ್ಮವರೊಬ್ರು ಮಿನಿಸ್ಟರ್ ಇದ್ದಾರಪ್ಪ ಅಂತ. ಆ ರೀತಿ ಯಾರೋ ಒಬ್ರು ನಮ್ಮವ್ರು ಚೆನ್ನಾಗಿರ್ಲಿ ಅಂತ ಹೇಳ್ತಾ, ಮತ್ತೆ ನಿಮ್ಗೆ ಕೆಲವ್ರು ಹೇಳ್ತಾರೆ, ಇವಾಗ ಈ ವಿಡಿಯೋ ನೋಡ್ತೀರಾ, ನೈಋತ್ಯದಲ್ಲಿ ಫಿಟ್ ಇರುತ್ತೆ ಸರ್, ನಾವು ನೈಋತ್ಯದಲ್ಲಿ ಫಿಟ್ ಇದೆ ಏನ್ ಸರ್ ಮಾಡೋದು ಅಂತ ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕ್ತೀರಾ. ನಾನು ಇಲ್ಲಿ ಇರಬಾರ್ದು ಅಂದ್ರೆ ಇರಬಾರ್ದು, ಕಡ್ಡಿ ಮುರಿದಂಗ್ ಇರ್ಬೇಕು, ಅವಾಗ ನಿಮ್ಗೆ ರಿಸಲ್ಟ್ ಹಂಗೆ ಬರುತ್ತೆ. ನೀವ್ ಎಲ್ಲಿ ರಾಜಿ ಆಗ್ತೀರಿ ರಿಸಲ್ಟ್ ಅಲ್ಲೂ ರಾಜಿ ಆಗ್ಬೇಕು. ನೈಋತ್ಯದಲ್ಲಿ ಹಳ್ಳ ಆಯ್ತು ಅಂದ್ರೆ ಮನೇಲಿ ಗಂಡು ಮಕ್ಳು ಇರೋದಕ್ಕಾಗಲ್ಲ, ಅರ್ಧ ಆಯ್ಸ್ ಆಗ್ತಾರೆ. ಹಾಗಾಗಿ ಅಲ್ಲಿ ಇರಬಾರ್ದು ಅಂದ್ರೆ ಇರಬಾರ್ದು, ಅದಕ್ಕೆ ಆಲ್ಟರ್ನೇಟ್ ಅಂದ್ರೆ ಅದನ್ನ ಮುಚ್ಚೋದೇ ಕೆಲಸ. ಅದ್ ಬಿಟ್ಬಿಟ್ಟು ಸುಮ್ಮನೆ ನೀವು ಅರ್ಥ ಮಾಡ್ಕೊಂತೀರಾ, ಅದಕ್ಕೆ ಮತ್ತೆ ಸರ್ ಏನ್ ಸರ್ ಮಾಡೋದು, ನಮ್ಮ ಮನೇಲಿ ಇದೀರಿ ಅಂತೀರಿ, ಏನ್ ಮಾಡೋದು ಅಂತ ಕೇಳ್ತೀರಾ. ಅಲ್ಲಿ ಇರಬಾರ್ದು. ಈ ವಿಡಿಯೋನ ನೋಡಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಚೇಂಜ್ ಮಾಡಬೇಕು ಅಂತ ನೋಡ್ಕೊಂಡು ನೀವೇ ಅಳವಡಿಸ್ಕೊಳ್ಳಿ. ಇದು ನೋಡಿನೂ ಇಲ್ಲ ಸರ್, ನೀವೇ ಬಂದು ಒಂದ್ಸರಿ ನೋಡ್ಬೇಕು ಅಂದ್ರೆ ನನ್ನ ನಂಬರ್ ಫೋನ್ ಮಾಡಿದ್ರೆ ನಾನು ಖಂಡಿತ ಬಂದು ಸೈಟ್ ವಿಸಿಟಿಂಗ್ ಮಾಡ್ತೀನಿ. ನಿಮ್ದು ಯಾವುದೇ ಊರಿರ್ಲಿ, ಫಸ್ಟ್ ಏನ್ ಗೊತ್ತಾ, ಯಾರನ್ನೇ ಆಗ್ಲಿ ನಿಮ್ಮ ಮನೆಗೆ ವಾಸ್ತು ನೋಡಕ್ ಕರ್ಸಿದ್ರೆ ಅವ್ರು ಹೇಳೋದು 90%, ಈಗ ನಾನು ಹೇಳೋದು 90% ನಿಮ್ಗೆ ಮ್ಯಾಚ್ ಆಗ್ಬೇಕು. ಹೌದು, ನಮ್ಮ ಮನೇಲಿ ಸರ್ ನೀವು ಹೇಳ್ತಾ ಇರೋದು ನಮ್ಮ ಮನೇಲಿ ನಡೀತಾ ಇದೆ ಆ ರೀತಿ ಇದ್ದಾಗ, ಯಾಕೆಂದ್ರೆ ಒಂದು ಫಿಟ್ ಮುಚ್ಚಿ ಅಂದ್ರೆ ನಿಮ್ಗೆ ಕಡಿಮೆ ಅಂದ್ರೆ 50,000 ಖರ್ಚು ಬರುತ್ತೆ. ಯಾರನ್ನೇ ಆಗ್ಲಿ ನೀವು ಕರ್ಸಿದ್ಮೇಲೆ, ನನ್ ಕರ್ಸಿದ್ಮೇಲೆ ನಾನು ನಿಮ್ಮ ಮನೇಲಿ ನಡೀತಾ ಇರೋದು, ನಿಮ್ ಪಕ್ಕದ ಮನೆಯಲ್ಲಿ ಆಚೆಯಿಂದ ನೋಡಿ 60% ನಾನು ಹೇಳ್ತೀನಿ. ಈ ರೀತಿ ನಾವು ಹೇಳಿದ್ದು ನಿಮ್ಗೆ ಮ್ಯಾಚ್ ಆದ್ರೆ ಮಾತ್ರ ನೀವು ಆ ಕೆಲಸನ ಮಾಡಿಸ್ಕೊಳ್ಳಿ. ಸುಮ್ನೆ ಯಾರನ್ನೋ ಕರ್ಸಿ ಸುಮ್ನೆ ದುಡ್ಡು ವೇಸ್ಟ್ ಮಾಡ್ಕೋಬಿಡಿ. ಇಷ್ಟು ಹೇಳ್ತಾ ನಿಮ್ಗೆ ಇನ್ನೇನಾದ್ರೂ ಈ ವಿಡಿಯೋ ಬಗ್ಗೆ ಡೌಟ್ ಇದ್ರೆ ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನನ್ನ ಫೋನ್ ನಂಬರ್ ಇದೆ, ಫೋನ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಯಾರಿಗೆಲ್ಲ ಇಷ್ಟ ಆಯ್ತು, ನಿಮ್ಗೆ ಏನ್ ಅರ್ಥ ಆಯ್ತು ಈ ವಿಡಿಯೋದಲ್ಲಿ, ಯಾವ್ದು ಅರ್ಥ ಆಗ್ಲಿಲ್ಲ, ಅಟ್ಲೀಸ್ಟ್ ಅದ್ರ ಬಗ್ಗೆ ಏನಾದ್ರೂ ನನ್ಗೊಂದು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.